ನನ್ನೆಲ್ಲ ಆತ್ಮೀಯ ಶಿಕ್ಷಕ ಮಿತ್ರರಿಗೆ ನಮಸ್ಕಾರಗಳು. ಶಿಕ್ಷಕ ಮಿತ್ರರೇ, L B A ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್, ಪಾಠಾಧಾರಿತ ಮೌಲ್ಯಾಂಕನ ಈ ಒಂದು ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ಡಿ ಎಸ್ ಆರ್ ಟಿ ವೆಬ್ಸೈಟ್ನಲ್ಲಿ ಪ್ರಶ್ನಾಕೋಟಿಯನ್ನು ನೀಡಲಾಗಿದೆ. ನಾನು ಇಲ್ಲಿ ನಾಲ್ಕನೇ ತರಗತಿಯ ಕನ್ನಡ ವಿಷಯದ ಕನ್ನಡಮ್ಮನ ಹರಕೆ ಎಂಬ ಪಾಠದ ಬಗ್ಗೆ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ, ಒಂದು ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿದ್ದೇನೆ. ಲಿಖಿತ ಹತ್ತು ಅಂಕಗಳು, ಮೌಖಿಕ ಐದು ಅಂಕಗಳು, ಒಟ್ಟಾರೆ ಅಂಕಗಳು ಹದಿನೈದು. ಆತ್ಮೀಯ ಶಿಕ್ಷಕ ಮಿತ್ರರೇ, ಇನ್ನು ಯಾರು ನನ್ನ ಜ್ಞಾನದಾತ್ರಿ ಯೂಟ್ಯೂಬ್ ಚಾನಲನ್ನು ಸಬ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಕಳಿಸುವ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಮೊದಲು ಬಂದು ತಲುಪ್ತವೆ. ಹಾಗೆ ಶೇರ್ ಮಾಡಿ ಅಂತ ಹೇಳುತ್ತಾ ಬನ್ನಿ ಪ್ರಶ್ನೆ ಪತ್ರಿಕೆಯನ್ನು ಒಮ್ಮೆ ನೋಡಿ ಬರೋಣ. ಒಮ್ಮೆ ಈ ಪ್ರಶ್ನೆ ಪತ್ರಿಕೆಯ ಒಂದು ನೋಟವನ್ನು ನಾವು ನೋಡಿ ಬರೋಣ. ಒಂದೊಂದೇ ಪ್ರಶ್ನೆಗಳನ್ನು ತದನಂತರದಲ್ಲಿ ವೀಕ್ಷಿಸೋಣ. ಮೊದಲನೇ ಮೇನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸೂಕ್ತವಾದ ಆಯ್ಕೆಗಳನ್ನು ಆರಿಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ಕನ್ನಡಮ್ಮನ ಹರಕೆ ಪದ್ಯ ಬರೆದವರು ಡ್ಯಾಶ್ ಕುವೆಂಪು, Da Ra Bendre, Shivarama Karanth, Putina. ಎರಡನೇ ಪ್ರಶ್ನೆ, ಇದು ಸುಲಭ ಸುಲಭಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ಎರಡನೇ ಪ್ರಶ್ನೆ, ಮರೆತೆಯಾದರೆ ಡ್ಯಾಶ್ ಮರೆತಂತೆ ನನ್ನ, ದಮ್ಮಯ್ಯ, ಕಂದಯ್ಯ, ಅಯ್ಯೋ ನನ್ನ. ಮೊಲೆಯ ಹಾಲಿನ ಮೂರನೇ ಪ್ರಶ್ನೆ, ಮೊಲೆಯ ಹಾಲಂತಂತೆ ಡ್ಯಾಶ್ ಬಾಯಿಗೆ ಹೆಜ್ಜೇನು, ಗಿರಿಜೇನು, ಸವಿಜೇನು, ಹಾಲ್ಜೇನು. ನಾಲ್ಕನೇ ಪ್ರಶ್ನೆ, ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ, ವೀರನಾಗಿ, ಶೂರನಾಗಿ, ಕಲಿಯಾಗಿ, ಧೀರನಾಗಿ. ಇವು ಸುಲಭಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳಾಗಿದ್ದಾವೆ. ಈಗ ಮತ್ತೆ ಇವು ಮೊದಲೇ ನಾನು ತಿಳಿಸ್ಕೊಟ್ಟಿರುವಂಥದ್ದು ಅತಿ ಸುಲಭ. ಎರಡನೇದು ಸಾಧಾರಣಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು. ಈ ಕೆಳಗಿನ ಪದಗಳನ್ನು ಕೂಡಿಸಿ ಬರೆಯಿರಿ. ತಾಯಿಯ ಪ್ಲಸ್ ಅಪ್ಪಿಗೆ, ಮರೆತೆ ಪ್ಲಸ್ ಆದರೆ, ಹರಕೆ ಪ್ಲಸ್ ಇದು, ಕಲಿ ಪ್ಲಸ್ ಆಗಿ. ಈ ಎಂಟು ಪ್ರಶ್ನೆಗಳು ಸಾಧಾರಣ ಮಟ್ಟದ ಪ್ರಶ್ನೆಗಳು. ಇನ್ನು ಕಠಿಣತೆಗೆ ಸಂಬಂಧಿಸಿದಂತಹ ಪ್ರಶ್ನೆಗಳು. ಒಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂಬತ್ತು, ಗುರುವಿನೊಳ್ನುಡಿಯಂತೆ ಶ್ರೇಯಸ್ಸು ಬಾಳ್ಗೆ, ತಾಯಿನುಡಿಗೆ ದುಡಿದು ಮಡಿ ಇಹ ಪರಗಳೇಳ್ಗೆ. ಈ ಸಾಲುಗಳ ಭಾವಾರ್ಥವನ್ನು ಬರೆಯಿರಿ. ಹತ್ತನೇ ಪ್ರಶ್ನೆ, ಕನ್ನಡಮ್ಮನ ಹರಕೆ ಪದ್ಯದ ತಿರುಳನ್ನು ನಿಮ್ಮ ವಾಕ್ಯಗಳಲ್ಲಿ ಬರೆಯಿರಿ. ಈಗ ಮೌಖಿಕ ಪ್ರಶ್ನೆಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳು. ಈ ಪ್ರಶ್ನೆಗಳನ್ನು ನಾವು ಯಾವುದೇ ಕಠಿಣ, ಸುಲಭ, ಅತಿ ಸುಲಭ ಅಂತ ನಾವು ತೆಗೆದುಕೊಳ್ಳೋದಿಲ್ಲ. ಇಲ್ಲಿ ಮಗು ನೇರವಾಗಿ ಉತ್ತರವನ್ನು ನೀಡುವಂತಹ ಪ್ರಶ್ನೆಗಳಾಗಿರಬೇಕು. ಅತ್ಯಂತ ಸುಲಭ ಮಟ್ಟದಲ್ಲಾಗಿದ್ದರೆ ಇನ್ನೂ ಅತ್ಯುತ್ತಮ ಅಂತ ಹೇಳುತ್ತಾ ಮೊದಲನೇ ಪ್ರಶ್ನೆ, ಕುವೆಂಪು ಅವರ ಪೂರ್ಣ ಹೆಸರೇನು? ಎರಡು, ಕೆ ವಿ ಪುಟ್ಟಪ್ಪನವರ ಕಾವ್ಯನಾಮ ಯಾವುದು? ಮೂರು, ಕನ್ನಡಕ್ಕಾಗಿ ಮಗು ಕಂದ ಏನು ಮಾಡಬೇಕು? ನಾಲ್ಕನೇ ಪ್ರಶ್ನೆ, ಕಲಿ ಪದದ ನಾನಾರ್ಥಕ ಪದ ಯಾವುದು? ಐದು, ಪರ ಪದದ ವಿರುದ್ಧಾರ್ಥಕ ಪದ ಬರೆಯಿರಿ. ಈ ರೀತಿಯ ಪದ ಯಾವುದು ಅಂತ ನಾವು ಪ್ರಶ್ನೆ ಕೇಳಿದ್ದೇ ಆಗಿದ್ರೆ ಮಗು ಮೌಖಿಕ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ನೀಡ್ತಾನೆ ಅಂತ ಹೇಳುತ್ತಾ ಇದಕ್ಕೆ ಇನ್ನೊಂದು ಕಿವಿ ಮಾತನ್ನು ನಿಮ್ಗೆ ಹೇಳ್ತೀನಿ. ಕೀ ಆನ್ಸರನ್ನು ಒಂದು ಹಾಳೆಯಲ್ಲಿ ನೀವು ಬರೆದಿಟ್ಕೊಳ್ಳಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು.